Pramod Madhwaraj ಅವರು ಒಬ್ಬರು ಹಿರಿಯರಾಗಿ, ಮಾಜಿ ಮಂತ್ರಿಯಾಗಿ ಮತ್ತು pramod madhwaraj ಅವರ ರಾಜಕೀಯ ಏಳಿಗೆ ಮತ್ತು ಗೆಲುವಿಗೆ ಕೆಲಸವನ್ನು ಮಾಡಿದ ರಮೇಶ್ ಕಾಂಚನ್ ಅವರ ಮೇಲೆ ಹಲ್ಲೆಗೆ ಬಂದ ಸಂದರ್ಭದಲ್ಲೂ ಸಹಿತ ಆ ಅದನ್ನು ತಡೆಯುವ ಪ್ರಯತ್ನ ಮಾಡದೆ ವೇದಿಕೆಯಲ್ಲಿ ಕುಳಿತಿದ್ದಿದೆಯಲ್ಲ, ಇದು ಭಾರಿ ದೊಡ್ಡ ಕ್ರೌರ್ಯ, ಅಮಾನವೀಯ ನಡವಳಿಕೆ ಅಂತ ಹೇಳಿ ಎಲ್ರಿಗೂ ಅನಿಸಿದೆ. ಎಲ್ಲರೂ ಸಹಿತ ಖಾಸಗಿಯಾಗಿ ಅದನ್ನು ಮಾತಾಡ್ಕೊಂಡಿದ್ದಾರೆ. ಕಳ್ಳತನದ ಆರೋಪವನ್ನು ಹೊರಿಸಿ ಈ ರೀತಿಯಾಗಿ ಒಂದು ದೊಡ್ಡ ಗುಂಪಿನಲ್ಲಿ ಹಲ್ಲೆಯನ್ನು ಮಾಡ್ತಕ್ಕಂಥದ್ದು ಅದು ಕಾನೂನಿನ ಪ್ರಕಾರ ಅಪರಾಧ. ಆಕೆ ಆ ರೀತಿಯಾದಂಥ ವಿನಂತಿ ಪತ್ರವನ್ನು ಕೊಡುವಂತೆ ಯಾರು ಆಕೆಯ ಮೇಲೆ ಒತ್ತಡ ಹಾಕಿದ್ದಾರೆ, ಪ್ರಚೋದನೆ ಮಾಡಿದ್ದಾರೆ ಅನ್ನುವುದನ್ನು ಗಮನಿಸಬೇಕಾಗ್ತದೆ. ನಮಸ್ಕಾರ. ಇತ್ತೀಚೆಗೆ ಆ ಕರಾವಳಿಯ Udupi ಜಿಲ್ಲೆಯ Malpe ಯ ಸಮುದ್ರ ತೀರದಲ್ಲಿ, ವಿಶೇಷವಾಗಿ Malpe ಯ ಮೀನುಗಾರಿಕೆಯ ಪ್ರದೇಶದಲ್ಲಿ ಸೀಗಡಿ ಮೀನನ್ನು, ಪ್ರಾನ್ಸ್ ಮೀನನ್ನು ಒಂದು ಬುಟ್ಟಿ ಕದ್ದಿದ್ದಾಳೆ ಎನ್ನುವ ಕಾರಣಕ್ಕಾಗಿ ಒಬ್ಬಳು ಹೆಣ್ಮಗಳನ್ನು ಒಂದು ಮರಕ್ಕೆ ಕಟ್ಟಿ ಕೆನ್ನೆಗೆ ಬಾರಿಸುವ ಅಥವಾ ಆಕೆಯ ಮೇಲೆ ದೌರ್ಜನ್ಯಪೂರಿತವಾದಂಥ ಮಾತುಗಳನ್ನು ಹೇಳುವ ಒಂದು ವಿಡಿಯೋ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಬಿತ್ತರವಾಗಿ, ಆ ಮೇರೆಗೆ ಸರ್ಕಾರದ ಒಂದು ಸಕಾಲಿಕ ಮಧ್ಯಪ್ರವೇಶದ ಕಾರಣಕ್ಕಾಗಿ ಯಾರು ಕಳ್ಳತನ ಮಾಡಿದ್ದಾಳೆ ಎಂದು ಆರೋಪಿಸಿ ಆಕೆಯನ್ನು ಕಟ್ಟಿಹಾಕಿ ಹಲ್ಲೆ ಮಾಡಿದ್ರು ಅಂಥವರ ಮೇಲೆ ಒಂದು ಕಾನೂನು ಕ್ರಮಕ್ಕೆ ಸರ್ಕಾರ ಮುಂದಾಗಿದೆ. ಕಾನೂನು ಕ್ರಮಕ್ಕೆ ಸರ್ಕಾರ ಮುಂದಾಗಿ ಆ ರೀತಿ ಆಕೆಗೆ ಬಹಿರಂಗವಾಗಿ ಹಲ್ಲೆ ಮಾಡಿರ್ತಕ್ಕಂಥ ಅವರನ್ನು ಬಂಧಿಸಿ ಆದಮೇಲೆ, ಕಾನೂನು ಪ್ರಕ್ರಿಯೆಗೆ ಒಳಪಡಿಸಿ ಆದಮೇಲೆ Malpe ಯಲ್ಲಿ ಅಲ್ಲಿಯ ಮೀನುಗಾರರ ಭಾರಿ ದೊಡ್ಡ ಪ್ರತಿಭಟನೆ ಸಭೆ ಆಯಿತು. ಆ ಪ್ರತಿಭಟನೆ ಸಭೆ ಪಕ್ಷಾತೀತವಾದ ನೆಲೆಗಟ್ಟಿನಲ್ಲಿಯೇ ಆ ಪ್ರತಿಭಟನೆ ಸಭೆ ಆಯೋಜಿಸಲ್ಪಟ್ಟಿತು. ಹಾಗಾಗಿ ಆ ಪ್ರತಿಭಟನೆ ಸಭೆಗೆ BJP ಯ ನಾಯಕರು, Congress ಇನ ನಾಯಕರು, ವಿವಿಧ ಸಂಘಟನೆಗಳ ನಾಯಕರು ಸಹಿತ ಆ ಪ್ರತಿಭಟನೆ ಸಭೆಯಲ್ಲಿ ಭಾಗವಹಿಸಿದ್ರು. ಆ ಪ್ರತಿಭಟನೆ ಸಭೆಯಲ್ಲಿ ಮಾತಾಡಿರ್ತಕ್ಕಂಥ ಹಲವಾರು ಜನ ಪಕ್ಷಾತೀತವಾದ ವಿಚಾರಗಳನ್ನು ಮಾತಾಡ್ತಾ, ಇದು ನಮ್ಮೂರಿನ ಒಂದು ಚಿಕ್ಕ ಸಮಸ್ಯೆ, ಆದ್ರಿಂದ ನಮ್ಮ ಊರಿನ ಮೇಲೆ ಒಂದು ಕಪ್ಪು ಚುಕ್ಕೆಯನ್ನು ಬೀಳದಂತೆ ಎಲ್ಲರೂ ಕಾಪಾಡ್ಕೋಬೇಕು, ನಾವೇ ಇಲ್ಲಿ ಇದನ್ನು ಸಾಲ್ವ್ ಮಾಡ್ಕೊಳ್ತೇವೆ, ಇದನ್ನು ಒಂದು ಜಾತಿಯ, ಧರ್ಮದ ಅಥವಾ ಒಂದು ಕೋಮಿನ, ಒಂದು ಪ್ರದೇಶದ ಗುಂಪುಗಳಾಗಿ ವಿಚಾರವನ್ನು ಚರ್ಚೆ ಮಾಡಬಾರದು ಅನ್ನೋ ನೆಲೆಗಟ್ಟಿನಲ್ಲಿ ಹಲವಾರು ಜನ ಸಂಘಟಕರು ಮಾತಾಡಿದ್ರು. ಅದು ಸ್ವಾಗತಾರ್ಹ. ಆದರೆ ಇಲ್ಲಿ ನಾವೊಂದು ಸ್ಪಷ್ಟವಾದ ಒಂದು ಅಭಿಪ್ರಾಯಕ್ಕೆ ಬರಬೇಕು. ಕಳ್ಳತನದ ಆರೋಪವನ್ನು ಹೊರಿಸಿ ಈ ರೀತಿಯಾಗಿ ಒಂದು ದೊಡ್ಡ ಗುಂಪಿನಲ್ಲಿ ಹಲ್ಲೆಯನ್ನು ಮಾಡ್ತಕ್ಕಂಥದ್ದು ಅದು ಕಾನೂನಿನ ಪ್ರಕಾರ ಅಪರಾಧ, ನೈತಿಕವಾಗಿಯೂ ಸಹಿತ ನಾವು ಒಪ್ಪಕೂಡದು. ಮತ್ತು ಅದನ್ನು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿತ್ತರಿಸುವ ಮನಸ್ಥಿತಿಯು ಮತ್ತೊಂದು ಕ್ರೌರ್ಯದ ಪರಮಾವಧಿ ಅನ್ನುವಂಥದ್ದನ್ನು ಹೇಳ್ತಾ, ಮತ್ತು ಈ ಒಂದು ಕಳ್ಳತನದ, ಮೀನು ಕಳ್ಳತನದ ವಿಚಾರ ಬಂದಾಗ ಆ ಮೀನು ಯಾರೋ ಕದ್ದಿದ್ರೆ ಖಂಡಿತ ಅದು ಖಂಡನೀಯ, ಕದಿಬೇಕಾಗಿರ್ಲಿಲ್ಲ. ಆದರೆ ನಮ್ಮ ಕನ್ನಡದಲ್ಲಿ ಒಂದು ಮಾತೇ ಇದೆ, ಬಾಡುಗಳ್ಳರು ಅಂತ, ಹಾಗೆ ಮೀನುಗಳ್ಳರು ಈ ರೀತಿ ಆಗಿದ್ದಾರೆ. ಆದರೆ ಅದನ್ನ ಆಕೆಯನ್ನು ಮರಕ್ಕೆ ಕಟ್ಟುವ ಮನಸ್ಥಿತಿ ಇದೆಯಲ್ಲ, ಒಬ್ಳು ಹೆಣ್ಮಗಳನ್ನ ಮರಕ್ಕೆ ಕಟ್ಟಿ ಆಕೆಯನ್ನ ಕೆನ್ನೆಗೆ ಬಾರಿಸೋದಿದೆಯಲ್ಲ, ಇದೊಂದು ಫ್ಯೂಡಲ್ ಆದಂತಹ ನಡವಳಿಕೆ ಅನ್ನುವಂಥದ್ದನ್ನು ಸಹಿತ ನಾವೆಲ್ಲ ಹೇಳಬೇಕು. ಆಗ್ಲಿ ಪ್ರತಿಭಟನೆ ಆಗಿದೆ, ಮೀನುಗಾರರ ಭಾವನೆಗಳಿಗೆ ಸರಿಯಾಗಿ ಪ್ರತಿಭಟನೆ ಸಭೆಗೆ ಹೋಗಿದ್ದಾರೆ. ಆ ಪ್ರತಿಭಟನೆಗೆ ಸಭೆಗೆ ಹೋದಾಗ ಬೇರೆ ಬೇರೆ ಸಂಘಟಕರುಗಳು ಎಲ್ಲರೂ ಸಹಿತ ಒಂದು ಸಹಜವಾಗಿ ಮಾತುಗಳನ್ನು ಆಡಿದ್ರೆ ಮತ್ತು ಈ ರೀತಿಯಾದ ಒಂದು ಘಟನೆಯನ್ನ ಬಾರಿ ದೊಡ್ಡ ಘಟನೆಯಾಗಿ ಬಿತ್ತರಿಸೋದು ಬೇಡ, ನಾವು ಇಲ್ಲೇ ಇದನ್ನ ಪರಿಹರಿಸ್ಕೊಳ್ಳೋಣ, ಈ ಮುಖೇನ ನಾವು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ದಾರಿಯಲ್ಲಿ ಹೋಗೋಣ ಅನ್ನುವ ಮಾತುಗಳನ್ನು ಹೇಳಿದ್ರೆ, ಆ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮೀನುಗಾರ ಸಮುದಾಯಕ್ಕೆ ಸೇರಿದ ಮತ್ತು ಮಾಜಿ ಸಚಿವರ ಮಗ, ಉದ್ಯಮಿ, ಕರ್ನಾಟಕ ರಾಜ್ಯದ ಮಾಜಿ ಸಚಿವರು ಆದಂಥ ಶ್ರೀ pramod madhwaraj ಅವರು ಮಾತ್ರ ಆ ಇಡೀ ಸಭೆಯನ್ನ ಒಂದು ರಾಜಕೀಯ ಚರ್ಚೆಗೆ ತಂದು ಇಡೀ ಘಟನೆಗೆ ಕಾರಣ ನಿಜವಾದ ವಿಚಾರವನ್ನು ಬಿಟ್ಟು ಕ್ರಿಯೆಗೆ ಪ್ರತಿಕ್ರಿಯೆಯಾಗಿ ಸರ್ಕಾರ ನಿಯಮಬದ್ಧವಾಗಿ, ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ನಡೆದುಕೊಂಡಿದ್ದೇ ಅಪರಾಧ ಎನ್ನುವ ಸಂಗತಿಗಳನ್ನು ಹೇಳಿ Udupi ಜಿಲ್ಲೆಯ ಎಸ್ ಪಿಯನ್ನು ಟಾರ್ಗೆಟ್ ಮಾಡುವುದಲ್ಲದೆ ಒಂದು ರಾಜಕೀಯ ಚರ್ಚೆಯನ್ನು ತಂದು ಸಿದ್ದರಾಮಯ್ಯನವರಿಗೆ, ಉಸ್ತುವಾರಿ ಸಚಿವರಿಗೆ ಎಲ್ಲರನ್ನೂ ಟೀಕೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿ ಆ ಇಡೀ ಸಭೆಯನ್ನು ಒಂದು ರಾಜಕೀಯ ಚರ್ಚೆಯಾಗಿ ಮಾಡಿದರು. ಆ ರಾಜಕೀಯ ಚರ್ಚೆಯನ್ನಾಗಿ ಮಾಡಿದಾಗ Udupi ಯ Congress ಇನ ಮುಖಂಡರು, ಅಲ್ಲಿಯ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಮತ್ತು ಸ್ವತಃ ಮೀನುಗಾರ ಸಮುದಾಯಕ್ಕೆ ಸೇರಿರ್ತಕ್ಕಂಥ ರಮೇಶ್ ಕಾಂಚನ್ ಅವರು ಹಿಂದಿನ ಒಂದು ಘಟನೆಗಳನ್ನು ಇಟ್ಕೊಂಡು ಮೀನುಗಾರರ ಪರವಾಗಿ ಪ್ರತಿಭಟನೆಯನ್ನು ಮಾಡಿ ಲಾಠಿಪೆಟ್ಟನ್ನು ತಿಂದು ಪೊಲೀಸ್ ಕೇಸುಗಳನ್ನು ಹಾಕಿಸಿಕೊಂಡ ನಮ್ಮನ್ನ ರಕ್ಷಣೆ ಮಾಡಲಿಕ್ಕೆ pramod madhwaraj ಅವರು ಬಂದಿರಲಿಲ್ಲ ಎನ್ನುವ ಸಂಗತಿಗಳನ್ನು ತುಂಬ ಸರಳ ಸಹಜವಾಗಿ ನಿರೂಪಣೆ ಮಾಡ್ತಲೇ ನ ಅವರನ್ನೂ ಸೇರಿಕೊಂಡಂತೆ ಯಾವುದೇ ರಾಜಕಾರಣಿಗಳ ಪ್ರಚೋದನೆಯ ಮಾತುಗಳಿಗೆ ಯಾರೂ ಬಲಿಯಾಗೋದು ಬೇಡ, ನಾವು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋಣ, ಇದನ್ನು ಈ ಬಂದಿರತಕ್ಕಂಥ ಈ ಒಂದು ಅವಘಡ ಏನು ನಡೆದಿದೆ ಇದು ಮುಂದೆ ಇಲ್ಲಿ ಪುನರಪಿ ಆಗದಂತೆ ನಾವು ಎಚ್ಚರಿಕೆಯನ್ನು ವಹಿಸೋಣ ಎನ್ನುವ ರೀತಿಯ ಮಾತುಗಳನ್ನು ಶ್ರೀ ರಮೇಶ್ ಕಾಂಚನ್ ಅವರು ಹೇಳಿದರು. ಆಗ pramod madhwaraj ಅವರ ಬೆಂಬಲಿತರು ನಾಲ್ಕೈದು ಜನ ವೇದಿಕೆಗೆ ನುಗ್ಗಿ ಬಂದಾಗ pramod madhwaraj ಅವರು ಒಬ್ಬರು ಹಿರಿಯರಾಗಿ, ಮಾಜಿ ಮಂತ್ರಿಯಾಗಿ ಮತ್ತು pramod madhwaraj ಅವರ ರಾಜಕೀಯ ಏಳಿಗೆ ಮತ್ತು ಗೆಲುವಿಗೆ ಕೆಲಸವನ್ನು ಮಾಡಿದ ರಮೇಶ್ ಕಾಂಚನ್ ಅವರ ಮೇಲೆ ಹಲ್ಲೆಗೆ ಬಂದ ಸಂದರ್ಭದಲ್ಲೂ ಸಹಿತ ಆ ಅದನ್ನು ತಡೆಯುವ ಪ್ರಯತ್ನ ಮಾಡದೆ ವೇದಿಕೆಯಲ್ಲಿ ಕುಳಿತಿದ್ದಿದೆಯಲ್ಲ, ಇದು ಭಾರಿ ದೊಡ್ಡ ಕ್ರೌರ್ಯ, ಅಮಾನವೀಯ ನಡವಳಿಕೆ ಅಂತ ಹೇಳಿ ಎಲ್ರಿಗೂ ಅನಿಸಿದೆ. ಎಲ್ಲರೂ ಸಹಿತ ಖಾಸಗಿಯಾಗಿ ಅದನ್ನು ಮಾತಾಡ್ಕೊಂಡಿದ್ದಾರೆ. ಆದರೆ ಅದನ್ನ ನಂತರ ಮತ್ತೊಂದು ನಾಟಕೀಯ ಬೆಳವಣಿಗೆಗೆ ಆ ಘಟನೆ ಸಾಕ್ಷಿಯಾಗಿದೆ. ಅದೇನು ಅಂತಂದ್ರೆ, ಆ ಹಲ್ಲೆಗೆ ಒಳಗಾಗಿದ್ದಂತಹ ಬಂಜಾರ ಸಮುದಾಯದ ಮೀನುಗಾರ ಮಹಿಳೆಯ ಅವರ ತಂಡದ ಒಬ್ಬ ನಾಯಕ ಎಂದು ಕರೆಸಿಕೊಂಡ ವ್ಯಕ್ತಿ ಆ ಹೆಣ್ಣು ಮಗಳೊಂದಿಗೆ ಜಿಲ್ಲಾಧಿಕಾರಿಗಳನ್ನು ಭೇಟಿಯಾಗಿ, ಇದು ಯಾವ ರೀತಿಯ ಘಟನೆಗಳು ಯಾವುದೂ ನಡೆದಿಲ್ಲ, ಯಾವುದೂ ಕೇಸ್ ಆಗಬೇಕಾಗಿಲ್ಲ, ನಾವೆಲ್ಲ ಚೆನ್ನಾಗಿದ್ದೇವೆ, ಆದ್ರಿಂದ ಈ ಪ್ರಕರಣವನ್ನು ಮುಕ್ತಾಯ ಮಾಡಬೇಕು, ಅದಕ್ಕೆ ಬಿ ರಿಪೋರ್ಟ್ ಹಾಕಬೇಕು ಎನ್ನುವ ರೀತಿಯ ಒಂದು ಆಗ್ರಹವನ್ನು, ವಿನಂತಿಯನ್ನು Udupi ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಕಾನೂನಿನಂತೆ ಈ ರೀತಿಯಾಗಿಯೇ ಒಂದು ತೀ ತನಿಖೆಯ ಮಾರ್ಗ ಹೋಗಬೇಕು ಅಂತ ಹೇಳುವ ಸಂದರ್ಭ ಇಲ್ಲ. ವಿಶೇಷವಾಗಿ ದೌರ್ಜನ್ಯಕ್ಕೆ ಒಳಗಾದವಳು ಮಹಿಳೆ, ವಿಶೇಷವಾಗಿ ದೌರ್ಜನ್ಯಕ್ಕೆ ಒಳಗಾದವಳು ದಲಿತ ಅಥವಾ ಪರಿಶಿಷ್ಟ ಪಂಗಡ. ನಾನು ಕಮ್ಯುನಿಕೇಷನ್ಗಾಗಿ ದಲಿತ ಅನ್ನೋ ಶಬ್ದವನ್ನು ಬಳಸಿದೆ. ಪರಿಶಿಷ್ಟ ವರ್ಗಕ್ಕೆ ಸೇರಿರ್ತಕ್ಕಂಥ ಒಬ್ಬರು ಹೆಣ್ಮಗಳು, ಆಕೆಯ ಊರು ಬೇರೆ, ಈ ಊರಿಗೆ ಬಂದ ಸಂದರ್ಭದಲ್ಲಿ ಆಕೆಯನ್ನು ಮರಕ್ಕೆ ಕಟ್ಟಿ ಹೊಡೆದಿರುವುದು ಒಂದು ಸಾರ್ವಜನಿಕ ಸಾಕ್ಷಿಯಾಗಿ ವಿಡಿಯೋ ವಿಡಿಯೋ ಬಿತ್ತರಿಸಿರ್ತಕ್ಕಂಥ ಬಿತ್ತರಿಸಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸರು ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡ್ತಾ ಇರ್ತಕ್ಕಂಥ ಹೊತ್ತಿನಲ್ಲಿ ಆ ಹೆಣ್ಣು ಮಗಳು ಈ ರೀತಿಯಾದಂಥ ಅರ್ಜಿಯನ್ನು ಕೊಟ್ಟಿರೋದು ವೆರಿ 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 ಪ್ರಿಮೆಚೂರ್. ಆದ್ರಿಂದ ಆ ಅರ್ಜಿಗೆ ಯಾವುದೇ ರೀತಿಯಾದ ಕಾನೂನು ಮಾನ್ಯತೆ ಇಲ್ಲ. ಮತ್ತು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ, ಆಕೆ ಆ ರೀತಿಯಾದಂಥ ವಿನಂತಿ ಪತ್ರವನ್ನು ಕೊಡುವಂತೆ ಯಾರು ಆಕೆಯ ಮೇಲೆ ಒತ್ತಡ ಹಾಕಿದ್ದಾರೆ, ಪ್ರಚೋದನೆ ಮಾಡಿದ್ದಾರೆ ಅನ್ನುವುದನ್ನು ಗಮನಿಸಬೇಕಾಗ್ತದೆ. ಯಾಕೆ ಅಂತಂದ್ರೆ ಎಲ್ಲರನ್ನ ಕಾಯಬೇಕಾದಂತಹ ಆ ಕ್ಷೇತ್ರದ ಶಾಸಕರಾದಂಥ yashpal suvarna ಅವರು ಆ ರೀತಿಯನ್ನು ಅರ್ಜಿಯನ್ನು ಕೊಡುವ ಸಂದರ್ಭದಲ್ಲಿ ಆ ಗುಂಪಿನ ನಡುವೆಯೇ ಇದ್ದಂತೆಯೂ ಇಲ್ಲದಂತೆಯೂ ಇದ್ದ ದೃಶ್ಯಗಳು ನಮಗೆ ಕಂಡು ಬರ್ತಾ ಇತ್ತು. ಆದ್ರಿಂದ ಆಕೆಯ ಮೇಲೆ ಆಗಿರ್ತಕ್ಕಂಥ ಒತ್ತಡ ಏನು, ಅಥವಾ ಆಕೆಯ ಮೇಲೆ ನಿಮ್ಮ ಭವಿಷ್ಯತ್ತಿಗೆ ಭಾರಿ ಅಪಾಯ ಇದೆ ಎನ್ನುವಂಥ ಯಾವ ಭಯವನ್ನ ಸೃಷ್ಟಿಸಲಾಗಿದೆ ಅನ್ನುವಂಥ ದಿಕ್ಕಿನಲ್ಲಿ ತನಿಖೆಯನ್ನು ಮಾಡಬೇಕಾಗುತ್ತೆ. ಮತ್ತು ಸಾರ್ವಜನಿಕ ನಡವಳಿಕೆಯಲ್ಲಿ ಆ ಪೊಲೀಸರಿಗೆ ಈ ರೀತಿಯಾಗಿ ಪೊಲೀಸರ ತನಿಖೆಗೆ ದಿಕ್ಕು ತಪ್ಪಿಸೋ ರೀತಿಯಲ್ಲಿ ಧಮಕಿಯನ್ನು ಹಾಕಿರ್ತಕ್ಕಂಥದ್ದು ಪ್ರಮೋದ್ ಮಧ್ವರಾಜರವರ ಖಂಡನೀಯವಾದಂತಹ ನಡವಳಿಕೆ. ಇದರಿಂದ ಮತಗಳಿಕೆಗೆ ನನಗೆ ಸುಲಭ ಆಗ್ತಿದೆ ಅಂತೇಳಿ ಖಾಸಗಿಯಾಗಿ ಏನೋ pramod madhwaraj ಅವರು ಹೇಳ್ತಿದ್ದಾರಂತೆ. ನೀವು ಮತಗಳಿಕೆಯ ರಾಜಕಾರಣವನ್ನು ಮಾಡಬೇಕಂತಾದ್ರೆ ನಿಮ್ಮ ಜೊತೆಯೇ ವೇದಿಕೆಯಲ್ಲಿದ್ದಂಥ yashpal suvarna ಅವರನ್ನ ನೀವು ಹತ್ತಿಕ್ಕೋಕ್ಕೆ ಹತ್ತಿಕ್ಕುವ ಉದ್ದೇಶವನ್ನು ನಿಮ್ಗೇನಾದ್ರು ಹೊಂದಿದ್ರೆ ಅದು ನಿಮ್ಮ ಪಕ್ಷದೊಳಗಿನ ಆಂತರಿಕ ವಿಚಾರವೇ ಹೊರತು ಸಾರ್ವಜನಿಕ ವಿಚಾರ ಅಲ್ಲ. ಆದರೆ ಸಾರ್ವಜನಿಕ ಸಭೆಯಲ್ಲಿ ನಿಂತು ನಾವು ಸಹಿತ ಈಗೆಲ್ಲ ಹೇಳ್ತೇವೆ, ಮ Malpe ಯಲ್ಲಿ ಹಾಗೆ ಆಗ ನಡೆದು ಮೊನ್ನೆ ನಡೆದಿರ್ತಕ್ಕಂಥ ಒಂದು ಘಟನೆ ಇಟ್ಕೊಂಡು Malpe ಯ ಎಲ್ಲ ಜನರೂ ಸಹಿತ ಈ ರೀತಿಯಾದಂತಹ ಒಂದು ಚಟುವಟಿಕೆಯನ್ನು ಮಾಡಬಹುದಾದ, ಮಹಿಳೆಯರ ಮೇಲೆ ಹಲ್ಲೆ ಮಾಡಬಹುದಾದ, ಜಾತಿ ನಿಂದನೆಯನ್ನು ಮಾಡಬಹುದಾದ ವ್ಯಕ್ತಿಗಳು ಎಂದು ಯಾರಾದರೂ ತೀರ್ಮಾನಕ್ಕೆ ಬಂದರೂ ಅದು ಅಪಾಯ ಆಗ್ತದೆ, ಅದು ಮತ್ತು ತಪ್ಪಾಗ್ತದೆ ಮತ್ತು ತಪ್ಪು ಸಂದೇಶ ಕೊಟ್ಟಂತಾಗತ್ತೆ. Malpe ಯಲ್ಲಿ ಸಹಿತ ಸೂಕ್ಷ್ಮ ಮನಸ್ಸಿನ ಸಜ್ಜನಿಕೆಯ ಮತ್ತು ಎಲ್ಲರನ್ನ ಒಳಗೊಳ್ಳುವ ಪ್ರೀತಿಯಿಂದ ಭಾತೃತ್ವ ಭಾವನೆಯಿಂದ ಬಾಳಬೇಕು ಎನ್ನುವಂತಹ ಎಲ್ಲ ಸಮುದಾಯದವರಿದ್ದಾರೆ. ಮತ್ತು ಆ Malpe ಯ ಮೀನುಗಾರ ಸಮುದಾಯ, ಮೊಗವೀರ ಸಮುದಾಯ ಏನಿದೆ ಅವರು ಸಹಿತ ತುಂಬ ಸಜ್ಜನರಾದಂಥ ಮುಗ್ಧರಾದಂಥ ಒಂದು ಸಮುದಾಯ ಮತ್ತು ನೇರವಂತಿಕೆ ಇರತಕ್ಕಂಥ ಸಮುದಾಯ. ಆ ನೇರವಂತಿಕೆ ಇರುವ ಸಮುದಾಯ ಮುಗ್ಧತೆ ಇರಬಹುದಾದಂತಹ ಒಂದು ಸಮುದಾಯವನ್ನ pramod madhwaraj ಅಂತಹ ರಾಜಕಾರಣಿಗಳು ಪ್ರಚೋದಿಸಿ ಮಾತನಾಡ್ತಕ್ಕಂಥದ್ದು, ಅವರುಗಳನ್ನು ಇನ್ನಷ್ಟು ಚಟು ಏನು ಅಪಕೃತ್ಯಗಳನ್ನು ಮಾಡಲಿಕ್ಕೆ ಪ್ರಚೋದಿಸ್ತಕ್ಕಂಥದ್ದು ಅದು ರಾಜಕೀಯ ಒಂದು ದುರುದ್ದೇಶವೇ ಆಗ್ತದೆ ಹೊರತು ಸಾಮಾಜಿಕ ಕಾಳ ಕಳಕಳಿ ಇಲ್ಲ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಮತ್ತು ವಿಶೇಷವಾಗಿ ಈ ಸಂದರ್ಭದಲ್ಲಿ ಆ ಸಭೆಯಲ್ಲಿ ಹೇಳ್ತಾ ನಾವು ಈ ರೀತಿಯಾದಂಥ ಪಂಚಾಯಿತಿಯನ್ನು ಮಾಡೋದು, ಹಲ್ಲೆ ಮಾಡೋದು ಇಲ್ಲಿ ಒಂದು ವಾಡಿಕೆ, ರೂಢಿ ಅನ್ನುವ ರೀತಿಯ ಶಬ್ದಗಳು ಮಾತಾಡಿದ್ದಾರೆ. ಈ ರೀತಿಯ ಶಬ್ದಗಳು ಬರಬಾರ್ದು. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆ ಮತ್ತು ಆ ಸಂವಿಧಾನ ದತ್ತಕವಾಗಿಯೇ ನಾವೆಲ್ಲ ನಡ್ಕೋಬೇಕಾಗತ್ತೆ ಮತ್ತು ತುಂಬ ಸೂಕ್ಷ್ಮತೆಯಿಂದ ಘಟನೆಯನ್ನು ನಾವು ನೋಡಬೇಕಾಗತ್ತೆ. ಮತ್ತು ಇದು ಸಾರ್ವಜನಿಕವಾಗಿ ಈ ರೀತಿ ನಡೆದಿರ್ತಕ್ಕಂಥದ್ದು ಕ್ಷಮಾರ್ಹ ಎನ್ನುವ ರೀತಿಯ ಪ್ರತಿಪಾದಿಸ್ತಕ್ಕ ಪ್ರತಿಪಾದನೆ ಮಾಡ್ತಕ್ಕಂಥದ್ದು ತಪ್ಪು. ಮತ್ತು ಆ ರೀತಿಯಾದಂಥ ಸಾರ್ವಜನಿಕ ಹಲ್ಲೆ, ಮಹಿಳೆ ಮೇಲೆ ದೌರ್ಜನ್ಯ ಅನ್ನೋ ಪ್ರಕರಣವನ್ನು ಕ್ರಮಕ್ಕೆ ಆಗ್ರಹಿಸಿರ್ತಕ್ಕಂಥ ಸಂಘಟನೆಗಳ ಮೇಲೆ, ಪದಾಧಿಕಾರಿಗಳ ಮೇಲೆ ಸಾರ್ವಜನಿಕವಾಗಿ ಧಮಕಿ ಪ್ರಯೋಗ ಮಾಡ್ತಕ್ಕಂಥದ್ದು ಸಹಿತ ಯಾರೂ ಒಪ್ಪಕೂಡದು ಮತ್ತು ನಾಗರಿಕ ಸಮಾಜದ ಲಕ್ಷಣ ಆಗೋದಿಲ್ಲ. ಈಗಲೂ ಹೇಳ್ತೇನೆ, ಅಲ್ಲಿ Malpe ಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಒಂದು ಸಾಂದರ್ಭಿಕವಾಗಿ ನಡೆದಿರಬಹುದಾದಂತಹ ಮತ್ತು ಈ ಹಂತದಲ್ಲಿ ಕ್ಷಮಾರ್ಹ ಎಂದು ಪರಿಗಣಿಸಲಾಗದಂತಹ ಒಂದು ಘಟನೆ. ಆದರೆ Malpe ಯ ಮೀನುಗಾರ ಸಮುದಾಯದವರು ಮುಗ್ಧರು, ಸಜ್ಜನರು ಮತ್ತು ಸಂವಿಧಾನಬದ್ಧವಾಗಿ ನಡೆದುಕೊಳ್ತಕ್ಕಂಥ ಮನಸ್ಸುಗಳು ಅವರೆಲ್ಲರೂ. ಆದ್ದರಿಂದ ಮುಂದೆ ಇಂತಹ ಘಟನೆಗಳು ಪುನರಪಿ ನಡೆಯದಂತೆ ಈ ಘಟನೆ ಒಂದು ಪಾಠ ಆಗಬೇಕು ಮತ್ತು ಇದನ್ನು ಆಧಾರವಾಗಿ ಇಟ್ಟುಕೊಂಡೇ ಭವಿಷ್ಯದಲ್ಲಿ ಅಲ್ಲಿ ಒಂದು ಸೌಹಾರ್ದಯುತವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಿ ಅಲ್ಲಿ ಒಂದು ಶುದ್ಧ ವ್ಯಾಪಾರಿ ಸಂಸ್ಕೃತಿ, ಏನು ಮೀನಿನ ವ್ಯಾಪಾರಿ ಸಂಸ್ಕೃತಿ ನಡೀತಾ ಇದೆ. Malpe ಯ ಮೀನು, Malpe ಯ ಬಂದರಿನ ಮೀನು ಅಂತಂದರೆ ಒಂದು ಕರ್ನಾಟಕ ರಾಜ್ಯದಲ್ಲೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು. ಆ ಅಲ್ಲಿರ್ತಕ್ಕಂಥ ಆ ಮೀನು ಹಿಡಿಯುವಿಕೆ, ವ್ಯಾಪಾರ ಮತ್ತು ವಿತರಣೆಯ ಈ ಒಂದು ಸರಪಳಿ ಇದೆಯಲ್ಲ, ಅದು ಒಂದು ಗುಂಪು, ಒಂದು ಜಾತಿಯ ಸ ಪ್ರಶ್ನೆ ಅಲ್ಲ. ಅದು ಅಲ್ಲಿ ಎಲ್ಲ ಜಾತಿ ಜನಾಂಗದವರು ಸಹಿತ ಪ್ರತ್ಯಕ್ಷ ಪರೋಕ್ಷವಾಗಿ ಅಲ್ಲಿ ಅದನ್ನು ಬಳಸಬಹುದಾದಂಥ ಸಂದರ್ಭ ಇರೋದ್ರಿಂದ, ಎಲ್ಲರೂ ಅದರಲ್ಲಿ ತೊಡಗೊಳ್ಬೇಕಾದ ಸಂದರ್ಭ ಸಂದರ್ಭ ಇರೋದ್ರಿಂದ ಆ ಘಟನೆ ಮರುಕಳಿಸದಂತೆ ನೋಡಿಕೊಳ್ಳುವುದೇ ಒಂದು ಜವಾಬ್ದಾರಿಯುತವಾದ ಸರ್ಕಾರ ಮತ್ತು ನಾಗರಿಕ ಸ್ನೇಹಿ ಪೊಲೀಸರ ಕರ್ತವ್ಯವಾಗ್ತದೆ. ಈಗಲೂ ಹೇಳ್ತೇನೆ, ಘಟನೆ ಯಾವುದಾದ್ರೂ ಇಂಥದ್ದು ನಡೆದಾಗ ಅದು ಬೀಟ್ ಪೊಲೀಸ್ ತನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥದ್ದು ಆತನ ಕರ್ತವ್ಯವಾಗಿರುತ್ತದೆ ಮತ್ತು ಹೊಣೆಗಾರಿಕೆಯಾಗಿರುತ್ತದೆ. ಅದನ್ನು ಅವನು ತಂದಿಲ್ಲ ಅನ್ನುವ ಕಾರಣಕ್ಕಾಗಿಯೇ ಆತನನ್ನು ಅಮಾನತು ಪಡಿಸಿದರೆ ಆ ಅಮಾನತು ಪಡಿಸಿರ್ತಕ್ಕಂಥ ಶಿಕ್ಷೆ ಅದು ಇಲಾಖಾ ಮಟ್ಟದಲ್ಲಿ ವಿಚಾರಣೆಗೆ ಅರ್ಹವಾಗಿರ್ತಕ್ಕಂಥ ಪ್ರಕರಣ. ಆದ್ದರಿಂದ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತೇನೆ, ಅಲ್ಲಿಯ ಮುಗ್ಧ ಜನರನ್ನ ಎತ್ತಿಕಟ್ಟಿ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳುವ pramod madhwaraj ಅವರ ಹುನ್ನಾರ ಅವರಿಗೆ ಇರಬಹುದಾದ ಹಿರಿತನಕ್ಕೆ, ಅವರಿಗೆ ಇರಬಹುದಾದ ಮಾಜಿ ಶಾಸಕರು ಎನ್ನುವ ಗರಿಮೆಗೆ, ಮಾಜಿ ಮಂತ್ರಿ ಎನ್ನುವ ಗರಿಮೆಗೆ ತಕ್ಕದಾದ ನಡವಳಿಕೆ ಅಲ್ಲ. ಮತ್ತು ಯಾವ ಸಂದರ್ಭದಲ್ಲೂ ಸಹಿತ pramod madhwaraj ಅವರ ತಾಯಿಯವರಾದಂಥ ತಾಯಿಯವರಾದಂಥ ಮನೋರಮ ಮಧ್ವರಾಜ್ ಅವರು ಅವರ ಇಡೀ ರಾಜಕಾರಣದಲ್ಲಿ ಈ ರೀತಿಯಾದ ಪ್ರಚೋದನೆಯ ರಾಜಕಾರಣವನ್ನು ಮಾಡಿರಲಿಲ್ಲ ಎನ್ನುವುದನ್ನು ಸಹಿತ pramod madhwaraj ಅವರು ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ತಾ, ಇನ್ನೊಮ್ಮೆ ಅಂಥ ಘಟನೆಗಳು ಯಾವುದೇ ಸಮುದ್ರ ತೀರದಲ್ಲಿ ಯಾವುದೇ ನಾಗರಿಕ ಸಮುದಾಯದ ನಡುವೆ ನಡಿಬಾರ್ದು. ಕಳ್ಳತನ ಮಾಡಿದರೆ, ತಪ್ಪು ಮಾಡಿದರೆ ಅದನ್ನು ವಿಚಾರಣೆ ಮಾಡಲಿಕ್ಕೆ ಪೊಲೀಸ್ ಇದೆ, ಕೋರ್ಟ್ ಇದೆ, ಬೇರೆ ಬೇರೆ ಪ್ರಾಧಿಕಾರಗಳಿದೆ, ಅಲ್ಲೇ ಇತ್ಯರ್ಥ ಆಗಬೇಕು. ಅದು ನಿಯಮಬದ್ಧವಾಗಿರಬೇಕು, ಸಂವಿಧಾನಬದ್ಧವಾಗಿರಬೇಕು. ಇದನ್ನು pramod madhwaraj ಅವರು ಅರ್ಥ ಮಾಡ್ಕೊಳ್ಬೇಕು ಮತ್ತು ಆ ಸಮುದಾಯವನ್ನು ಪ್ರಚೋದನೆ ಮಾಡ್ತಿ ಮಾಡಿ ರಾಜಕೀಯ ಏನು ಗಾಳವನ್ನು ಎಸೆದು ಮತವನ್ನು ಮತ ಎನ್ನುವ ಮೀನನ್ನು ಹಿಡಿಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಿರ್ತಕ್ಕಂಥ ರಾಜಕಾರಣಿಗಳು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಆಗ್ರಹಿಸ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.